ಆ ಏನಿಲ್ಲ ಕಾಂಗ್ರೆಸ್ ಫೈಟ್ ಎಲ್ಲ ಆಡಂತೇನಿಲ್ಲ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಯಾರಾಗಿರ್ತಾರೆ ಅವ್ರ ಪರವಾಗಿ ನಾವೆಲ್ಲ ಫೈಟ್ ಮಾಡಿದ್ವಿ ಅವ್ರದು ನಾನು ಜಿಲ್ಲಾ ಉಸ್ತುವಾರಿ ಸಚಿವನಾಗಿದ್ದೆ ಹಾಗಾಗಿ ಮುತುವರ್ಜಿ ವಹಿಸಿ ನಾವಷ್ಟೇ ಅಲ್ಲ ವಿನಯ್ ಕುಲಕರ್ಣೆ ಆಗಿರ್ಬೋದು ಪ್ರಸಾದ ಹಬ್ಬ ಆಗಿರ್ಬೋದು ಕೋನರಡ್ಡಿಯವರಾಗಿರ್ಬೋದು ಎಲ್ಲ ಮುಖಂಡರುಗಳು ಕಾಂಗ್ರೆಸ್ ಪಕ್ಷದ ಎಲ್ಲ ನಮ್ಮ ಪದಾಧಿಕಾರಿಗಳು ಕಾರ್ಯಕರ್ತರು ವಿ ವಿ ಮೇಡ್ ಅ ಗುಡ್ ಫೈಟ್ ಬಟ್ ಇನ್ಸ್ಪೈರ್ಡ್ ವಿ ಲಾಸ್ಟ್ ಬಟ್ ಐ ಥಿಂಕ್ ವಿ ಮೇಡ್ ಅ ಗುಡ್ ಫೈಟ್ ಅಂತ ಮೂವತ್ತು ಸಾವಿರ ಪಿಗೆ ಜಾಸ್ತಿ ಲೀಡ್ ಆಗಿದೆ ಅಲ್ಲಿ ಸೊ ಕಳೆದ ಬಾರಿ ನಲವತ್ತು ಸಾವಿರ ಆಗಿತ್ತು ಸೊ ಈ ಥರ ಭಾಳಷ್ಟು ಸಲ ಇಲ್ಲಿವರೆಗೆ ಪಾರ್ಲಿಮೆಂಟ್ ಎಲೆಕ್ಷನ್ ಬಂದಾಗ ಯಾವಾಗಲೂ ಅಲ್ಲಿ ಬಿ ಜೆ ಪಿ ಲೀಡ್ ಆಗಿರತಕ್ಕಂಥದ್ದು ಸ್ಟಾಟಿಸ್ಟಿಕ್ಸ್ ಇದೆ ಒಪ್ಪಕಬೇಕಾಗತ್ತೆ ಈಗ ಜನ ಅಲ್ಲಿ ಹಾಕಿದ್ದಾರೆ ಅಂತಂದ್ರೆ ನಾವು ಅದು ಗೌರವಿಸ್ಬೇಕಾಗತ್ತೆ ಅಲ್ಲ ಕೆಲವಾರು ಜಾಗದಲ್ಲಿ ಆಗಿಲ್ಲಲ್ಲ ಈಗ ಕರ್ನಾಟಕದಲ್ಲಿ ಕೆಲವು ಜಾಗದಲ್ಲಿ ಆಗಿಲ್ಲ ಕೆಲವು ಜಾಗದಲ್ಲಿ ಆಗಿದೆ ಓವರ್ ಆಲ್ ಇಂಡಿಯಾ ಜಾಗದಲ್ಲಿ ಕೆಲವು ಜಾಗದಲ್ಲಿ ಆಗಿಲ್ಲ ಆಗಿದೆ ಸೊ ಮೋದಿ ಅಲೆ ಅನ್ನೋದಕ್ಕಿಂತ ಜಾಸ್ತಿ ಏನಂತಂದ್ರೆ ಇದೇನು ಮಾಧ್ಯಮ ಅಲೆ ಇದೆ ಅಲ್ಲ ಆ ಮಾಧ್ಯಮ ಅಲೆದಲ್ಲೇ ಮೋದಿಯವ್ರಿಗೆ ಗೆದ್ದಿರ್ತಕ್ಕಂಥದ್ದು ಖಂಡಿತವಾಗಿ ಇಡೋದಿದೆ ಯಾಕಂದ್ರೆ ನಮಗೆ ಅವ್ರಿಗೆ ಹಾಫ್ ಪರ್ಸೆಂಟ್ ಮಾತ್ರ ಡಿಫ್ರೆನ್ಸ್ ಇರತಕ್ಕಂಥದ್ದು ಕಳೆದ ಬಾರಿ ಈ ಬಾರಿಗೆ ನೋಡಿದ್ರೆ ವಿ ಹಬ್ ಡನ್ ಟ್ರೆಮಂಡರ್ಸ್ ಈಗ ಧಾರವಾಡ ಜಿಲ್ಲೆಯಲ್ಲಿ ಹನ್ನೊಂದು ಪರ್ಸೆಂಟ್ ಇನ್ಕ್ರೀಸ್ ಆಗಿದೆ ಈ ಊಟ ಸೊ ಮೋದಿ ಅಲೆಯಲ್ಲಿದೆ ಈಗ ಮೂರು ಲಕ್ಷ ನಾಲ್ಕು ಲಕ್ಷ ಅಂತಕ್ಕಂಥದ್ದು ಇವರೆಲ್ಲ ಕೇಳಿರ್ತಕ್ಕಂಥದ್ದು ಮೋದಿಯಲ್ಲಿ ಮೇಲೆ ತಾನೆ ಓಟ್ ಕೇಳಿರೋದು ಈ ಮೋದಿ ಸಾಹೇಬ್ರೆ ಒಂದೂವರೆ ಲಕ್ಷ ಓಟ್ನಾಗೆ ಗೆದ್ದಿದ್ದಾರೆ ಭಾರತದ ಎರಡನೇ ಪ್ರಧಾನಮಂತ್ರಿ ಎರಡನೇ ಪ್ರಧಾನಮಂತ್ರಿ ಇಷ್ಟು ಸಣ್ಣ ಓಟ್ನಲ್ಲಿ ಗೆದ್ದಿರ್ತಕ್ಕಂಥದ್ದು ಚಂದ್ರಶೇಖರ್ ಅವ್ರಾದ ಮೇಲೆ ಎರಡನೇ ಪ್ರಧಾನಮಂತ್ರಿ ಒಂದೂವರೆ ಲಕ್ಷ ಓಟ್ನಲ್ಲಿ ಗೆದ್ದಿದ್ದಾರೆ ಐದು ಲಕ್ಷ ಆರು ಲಕ್ಷ ಓಟ್ನಲ್ಲಿ ಗೆದಕ್ಕಂಥ ಪ್ರಧಾನಮಂತ್ರಿಯವರು ಅಲ್ಲಿ ಪಾಪ ಇನ್ನೊಬ್ಬ ಹುಡುಗ ಇದ್ದವನು ಮೋದಿ ಸಾ ಮೋದಿ ಸಾಹೇಬ್ರ ಥರನೇ ಮಾತನಾಡ್ತಿದ್ದ ಅವನಿಗೆ ನಾಮಿನೇಷನ್ ಕೂಡ ಮಾಡೋಕ್ಕೆ ಬಿಟ್ಟಿಲ್ಲ ಅವನಿಗೆ ನಾಮಿನೇಷನ್ ಮಾಡಿದರೆ ಇನ್ನೂ ಓಟ್ ಕಮ್ಮಿ ಆಗ್ತದೆ ಮೋದಿ ಸಾಹೇಬ್ರಿಗೆ ಸೊ ಅಲ್ಲೇ ಯು ಪಿನಲ್ಲಿ ಅವರಲ್ಲೇ ಕಮ್ಮಿ ಆಗಿದೆ ಅಂತ ನನ್ನ ತಮ್ಮ ಮುಖಾಂತರ ಹೇಳಿ ಬಯಸ್ತೀನಿ ಥ್ಯಾಂಕ್ ಯು